Hi friends, good morning. Welcome to SindhuAnu YouTube channel. ಇವತ್ತು ಮಂಡೇ ಆಗಿರೋದ್ರಿಂದ ಸ್ನಾನ ಪೂಜೆ ಎಲ್ಲ ಬೇಗ ಆಗ್ತದೆ. ಮಂಡೇ ಅಂದರೆ ಸ್ವಲ್ಪ ಬ್ಯುಸಿ ಲೈಫ್ ಅಂತಲೇ ಹೇಳ್ಬೋದಲ್ವ. ನಾನು ಸ್ನಾನ ಮುಗಿಸ್ಕೊಂಡು ಬಂದೆ. ಈ ಔಟ್ಫಿಟ್ ನಾನು AVK college ರೋಡಲ್ಲಿರೋ ಒಂದು ಶಾಪಲ್ಲಿ ತೊಗೊಂಡಿದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೈಟ್ ಡ್ರೆಸ್ಸು. ಮನೇಲಿ ಹಾಕ್ಲಿಕ್ಕೆಲ್ಲ ತುಂಬ ಕಂಫರ್ಟಬಲ್ ಆಗಿದೆ. ನಾನು ಹಚ್ಚೋವಂಥ ಮಾಮಾಅರ್ತ್ ಕೋಕೋ ರಿಚ್ ಬಾಡಿ ಲೋಷನ್ನ ಇವಾಗ ನಾನು ಯೂಸ್ ಮಾಡ್ತಾಯಿದ್ದೀನಿ. ಫೇಸ್ಗೆ ನಾನು ಪಾಂಡ್ಸ್ ಅವ್ರದ್ದು ಯೂಸ್ ಮಾಡ್ತೀನಿ ಕ್ರೀಮ್ನ. ತುಂಬಾ ಚಳಿ ಇದೆ ಆಚೆ ಇವತ್ತು. ಆದರೂ ಏನು ಮಾಡಬೇಕು, ತೋಟಕ್ಕೆ ಹೋಗೋದಿತ್ತು, ಪಾಪುದೊಂದು ಪೂಜೆ ಇತ್ತಲ್ಲ, ಇವಾಗ 4th week ಪೂಜೆ ಇದು, ಹಾಗಾಗಿ ಹೋಗಬೇಕಿತ್ತು. ನಮ್ಮದು ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿದೆ ಅಲ್ವಾ. ತಂದಾಗ ತುಂಬ ಡಲ್ ಇತ್ತು, ಮತ್ತು ಒಂಥರ ಒಣಗಿದಂಗಾಗಿತ್ತು. ಬಟ್ ಇವಾಗ ನಮ್ಮ ಮನೆಗೆ ಬಂದಮೇಲೆ ತುಂಬ ಚೆನ್ನಾಗಾಗಿದೆ. TV on ಮಾಡಿರಲಿಲ್ಲ, ಬೋರ್ ಅನಿಸ್ತಾಯಿತ್ತು ಮಾರ್ನಿಂಗ್ ಮಾರ್ನಿಂಗೆ. TV on ಇದ್ದರೆ ಎಲ್ಲರ ಮನೇಲೂ ಏನೋ ಒಂದು ಆ್ಯಕ್ಟಿವ್ನೆಸ್ ಇರುತ್ತೆ ಅಲ್ವಾ, ಒಂಥರ ಪಾಸಿಟಿವ್ ಮಾರ್ನಿಂಗ್ TV on ಇತ್ತು ಅಂದರೆ. ನನಗೂ ಹಾಗೇ ಇವತ್ತು TV on ಮಾಡಿದೆ. ಫಸ್ಟು TV on ಮಾಡಿಬಿಟ್ಟು ಪೂಜೆ ಮಾಡಬೇಕಿತ್ತು, ಟೀ ಕಾಫಿ ಮಾಡಬೇಕಿತ್ತು, ಗ್ರೀನ್ ಟೀ ಮಾಡಬೇಕಿತ್ತು, ಕೆಲಸನೇ ಇತ್ತು ಜಾಸ್ತಿನೇ. ಹಾಗಾಗಿ ನಾನು ಹೊರಟೆ. ಪೂಜೆ ಮುಗಿಸ್ಕೊತಾ ಇದ್ದೀನಿ. ನಮ್ಮನೆ ದೇವ್ರ ಮನೇಲಿ ಮಂಡೇ ಇವತ್ತು ಪೂಜೆಗೆ ಹೂ ಸಿಗಲಿಲ್ಲ ಇವತ್ತು ಮಂಡೇ, ಹಾಗಾಗಿ ಹಾಗೆ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಹೂ ಇದ್ರೇನು ಇಲ್ಲಿದ್ರೇನು ಭಕ್ತಿಯಿಂದ ನಾವು ಪೂಜೆ ಮಾಡ್ತೀವಿ, ಅದೇ ನನಗೆ ದೇವ್ರಿಗೆ ಸಲ್ಲುತ್ತೆ ಅಂತ ನಾನು ಹೇಳ್ಕೊತೀನಿ. ನಾನಾಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ತುಂಬ ಭಕ್ತಿಯಿಂದ ಹೂವು ಅದು ಅಂತ ಏನೂ ನೋಡಲ್ಲ, ನಿಷ್ಠೆಯಿಂದ ಪೂಜೆ ಮಾಡ್ತೀವಿ ನಾವು. ನನಗೆ ಹೂ ಇರಲೇಬೇಕು ದೇವರಿಗೆ ಮುಡಿಸ್ಲಿಕ್ಕೆ. ದೇವ್ರಿಗೆ ಹೂ ಮುಡಿಸಿ ಪೂಜೆ ಮಾಡಿದ್ರೆ ನನಗೇನೋ ಒಂಥರ ಖುಷಿ ಆಗ್ತದೆ. ಪ್ರತಿ ಸಲ ಪ್ರತಿ ವೀಕ್ ಮಂಡೇ ಸಿಗ್ತಾಯಿತ್ತು, ಬಟ್ ನಮಗಿವತ್ತು ಮಂಡೇ ತರೋಕ್ಕೂ ಆಗಲಿಲ್ಲ, ಸಿಟಿಗೆ ಹೋಗೋಕ್ಕೂ ಆಗಲಿಲ್ಲ. ಹಾಗಾಗಿ ಪೂಜೆ ಎಲ್ಲ ಮಾಡಿಬಿಡೋಣ ಅಂತ ಫಸ್ಟ್ ಪೂಜೆ ಮುಗಿಸ್ದೆ. ನನಗೆ ನನ್ನ ವೀಡಿಯೋಸ್ ಎಲ್ಲರಿಗೂ ಇಷ್ಟ ಆಗ್ತಿದೆಯಲ್ಲೋ ನನಗೇನೂ ಗೊತ್ತಾಗ್ತಿಲ್ಲ, ಯಾಕಂದರೆ ಯಾರೂ ಲೈಕ್ ಕಮೆಂಟ್ಸ್ ಕೊಡ್ತಾಯಿಲ್ಲ. ಹಾಗಾಗಿ ನನಗೆ ಕಮೆಂಟ್ಸ್ ಮಾಡಿದ್ರೆ ನೀ ಹೇಗೆ ವೀಡಿಯೋ ಮಾಡ್ತಾಯಿದ್ದೀನಿ ಏನು ಅಂತ ನನಗೆ ಅನಿಸುತ್ತೆ. ಏನಾದರೂ ನೆಗೆಟಿವ್ಸ್ ಇದ್ದರೆ ನನಗೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಸರಿ ಮಾಡ್ಕೋತೀನಿ ಅದನ್ನು. ನಾನು ಮುಂಚೆ ಫಸ್ಟ್ ಸ್ಟಾರ್ಟಿಂಗು ವೀಡಿಯೋ ಸ್ಟಾರ್ಟ್ ಮಾಡಿದಾಗ ತುಂಬ ನರ್ವಸ್ ಆಗ್ತಾಯಿತ್ತು, ಬಟ್ ಇವಾಗ ಏನೋ ಗೊತ್ತಿಲ್ಲ, ಸ್ವಲ್ಪ ಓಕೆ ಓಕೆ ಮಾಡ್ತಾಯಿದ್ದೀನಿ, ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಬರ್ತಾಯಿದೆ. ಅದಕ್ಕೆಲ್ಲ ಕಾರಣ ನೀವೇ ಅಂತ ಹೇಳ್ತೀನಿ ನಾನು. ತುಂಬ ಖುಷಿ ಆಗ್ತಿದೆ ನನ್ನ ವೀಡಿಯೋಸ್. ನನಗೆ ಏನೋ ಒಂದು ಪಾಸಿಟಿವ್ನೆಸ್. ಆಫೀಸ್ಗೆ ಹೋಗುವಾಗ ನನಗೆ ಇಷ್ಟೊಂದು ಡಲ್ ಇರಲಿಲ್ಲ, ಬಟ್ ಪಾಪು ಆದಮೇಲೆ ನಾನು ತುಂಬ ಡಲ್ ಆಗಿಬಿಟ್ಟೆ. ಯಾಕಂದರೆ ಈ ಪಾಪು ನೋಡೋದು, ಅಡುಗೆ ಮಾಡೋದು ಇದೇ ಆಗ್ತಾಯಿತ್ತು. ಆಫೀಸ್ ವರ್ಕ್ ಕೂಡ ಬಿಟ್ಬಿಟ್ಟೆ ತುಂಬ. ಇವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಏನೋ ಒಂಥರ ಖುಷಿ ಆಗ್ತಿದೆ, ಪಾಸಿಟಿವ್ನೆಸ್ ತೋರಿಸ್ತಾ ಇದೆ ನನಗೆ. ಹಾಗಾಗಿ ಬಾಗಿಲು ಪೂಜೆ ಎಲ್ಲ ಮಾಡ್ಕೊಂಡು ಬಂದುಬಿಟ್ಟೆ. ಎಲ್ಲ ಬಾಗಿಲಿಗೂ ಪೂಜೆ ಮುಗಿಸಿ ಇವಾಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ.
ಇವತ್ತು ತಿಂಡಿಗೆ ದೋಸೆ ಮಾಡಿದ್ದೆ, ಅದ್ರ ಜೊತೆ ಚಟ್ನಿ. ದಾವಣಗೆರೆ ಸ್ಟೈಲ್ ಚಟ್ನಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದು ಮಾಡೋದು ತುಂಬಾ ಈಸಿ, ಗೊತ್ತಿಲ್ಲ ಅಂದರೆ ನಾನು ಹೇಳ್ತೀನಿ ನೋಡಿ. ಹಸಿ ಕೊಬ್ಬರಿ ಒಂದು ತೊಗೊಂಡಿದ್ದೀನಿ ನಾನು. ನಮ್ಮ ಮನೇಲಿ 5 ಮೆಂಬರ್ಸ್ ಇದ್ದೀವಿ. 5 ಮೆಂಬರ್ಸ್ಗೆ ಒಂದು ಕೊಕೊನೆಟ್ ಫುಲ್ ಬೇಕಾಗ್ತದೆ. ಅದಕ್ಕೆ 3 ಹಸಿ ಮೆಣಸಿನ್ಕಾಯಿ ಮತ್ತು ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಇದು ಸೀಕ್ರೆಟ್, ಯಾರಿಗೂ ಗೊತ್ತಿರಲ್ಲ ಅನ್ಸುತ್ತೆ. ಒಂದು ಏಲಕ್ಕಿನ ಹಾಕಬೇಕು, ಆವಾಗ ತುಂಬ ಟೇಸ್ಟ್ ಬರುತ್ತೆ ಚಟ್ನಿ ಮಾತ್ರ. ನಾನು ಹಾಕಿ ರುಬ್ಬಿದರೆ ಚಟ್ನಿ ರೆಡಿ. ದೋಸೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಯಾವಾಗ ಮಾಡಿದರೂ ದೋಸೆ ಮಾತ್ರ ಕೆಟ್ಟಿಲ್ಲ, ಹೀಗೆ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ನನ್ನ ದೋಸೆ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ. ದೋಸೆಗೆ ಏನೇನು ಹಾಕಿದ್ದೆ ಅಂತ ಹೇಳಿದ್ರೆ, ಅಕ್ಕಿ, ಉದ್ದಿನಬೇಳೆ, ಸ್ವಲ್ಪ ಶೇಂಗಾ, ಸ್ವಲ್ಪ ಮೆಂತ್ಯ ಮತ್ತು ಕಡಲೆಬೇಳೆ ಮತ್ತು ಅಡುಗೆ ಮಾಡುವಂಥ ಬೇಳೆ, ಅದನ್ನು ಸ್ವಲ್ಪ ಒಂದು 2ರಿಂದ 3 ಸ್ಪೂನ್ ಸ್ಮಾಲ್ ಟೀ ಸ್ಪೂನಲ್ಲಿ ಹಾಕಿದ್ದೆ. ಇಷ್ಟೇ, ಏನೂ ಹಾಕಿಲ್ಲ. ಇಷ್ಟನ್ನು ಹಾಕಿ 8ರಿಂದ 10 ಅವರ್ ನೆನೆಸಿದ್ದೀನಿ ನಾನು ಅಕ್ಕಿನ. ನೆನೆಸಿ ರುಬ್ಬಿಟ್ಟಿರೋದು. ರುಬ್ಬಿಟ್ಟು 8ರಿಂದ 10 ಅವರ್ಗೆ ದೋಸೆ ಮಾಡಿರೋದು. ಇದು ನನ್ನ ಮಗಳಿಗೆ ಸ್ಪೆಷಲ್ ದೋಸೆ ನೋಡಿ. ನನ್ನ ಮಗಳಿಗೆ ಯಾವಾಗ ಮಾಡಿದ್ರು ಇದೇ ಥರನೇ ಮಾಡಿಕೊಡೋದು ಅವಳಿಗೆ ಮಾತ್ರ. ಅವಳು ನನ್ನ ದೋಸೆ ಕೊಟ್ಟರೆ ಸುಮ್ಮನೆ ತಿಂತಾ ಇರ್ತಾಳೆ. ಆದರೆ ಬಟ್ ಅದನ್ನು ಅಲ್ಲಿ ಇಲ್ಲಿ ಚೆಲ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ತಿನ್ನೋದಕ್ಕೆ ಒಂಚೂರು ತಿಂದಿರ್ತಾಳೆ ಅಷ್ಟೇ. ನಮ್ಮ ಅತ್ತೆ ಅವಳಿಗೆ ತಿಂಡಿ ತಿನ್ನಿಸ್ತಾರೆ. ಇನ್ನು ಎದ್ದ ತಕ್ಷಣ ಅವಳದು ಒಂದು ದೊಡ್ಡ ಗೋಳು, ಹಿಂದೆ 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 ಓಡಾಡೋದು. ಅದಕ್ಕೆ ನಮ್ಮ ಅತ್ತೆ ಕರ್ಕೊಂಡೋಗಿ ಸೋಫಾದ ಮೇಲೆ ಕೂರಿಸ್ಕೊಂಡಿದ್ರು. ನೆಕ್ಸ್ಟು ನಮ್ಮ ಮಾವನಿಗೆ ನಾನು ದೋಸೆ ಹಾಕಿ ಕೊಡ್ತಾಯಿದ್ದೀನಿ. ನಮ್ಮ ಮಾವನಿಗೆ ಅತ್ತೆಗೆ ಹಾಕ್ಕೊಟ್ಟೋದ್ರೆ ನಾವು ಪೂಜೆ ಮುಗಿಸ್ಕೊಂಡು ಬಂದು ತಿನ್ಬೋದಲ್ವ, ಹಾಗಾಗಿ ಇವಾಗ ತೋಟಕ್ಕೆ ಹೊರಟ್ವಿ. ತೋಟದಲ್ಲಿ ನಾಗಪ್ಪನ ಪೂಜೆ ಎಲ್ಲ ಮುಗಿಸಿ ಹಾಲೆಲ್ಲ ಹಾಕ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ವೆದರು. ನನಗೆ ಇಲ್ಲೇ ಇರಬೇಕು ಅನಿಸ್ತಾ ಇತ್ತು.
ಇಲ್ಲ, ಎಲ್ಲಿ?
ಬಿಸಿಲು ಕೂಡ ಅಷ್ಟೇನು ಇರಲಿಲ್ಲ, ಹಾಗಾಗಿ ಖುಷಿಯಾಯಿತು. ನನ್ನ ಮಗಳು ನೋಡಿ, ನಾನು ಎಲ್ಲಿ ಅವರಪ್ಪ ಎಲ್ಲಿ ಡ್ಯೂಟಿಗೆ ಬಿಟ್ಟು ಹೋಗ್ಬಿಡ್ತಾರೆ ಅಂತ ಮುಂಚೆನೇ ಹೋಗ್ಬಿಟ್ಟು ಅಲ್ಲಿ ಗಾಡಿ ಹತ್ರ ಕೂತ್ಕೊಂಡಿದ್ದಾಳೆ.
ಊರೊಳಗಡೆನಾ? ಇದು ದೊಡ್ಡ ಚಾನಲ್ ತಾನೇ? ಅಂದ್ರೆ
ಇಲ್ಲಿ ಒಂದು ತೋಟದ ಪಕ್ಕ ಒಂದು ಚಾನಲ್ ಇದೆ, ಬಟ್ ಅದರಲ್ಲಿ ನೀರು ಮಾತ್ರ ಸ್ವಲ್ಪನೇ ಇದೆ.
ಗದ್ದೆಗಳಿಗೆ ನೀರು ಹೋಗ್ತದಲ್ಲ, ಅದ ಇದು?
ಆದರೂ ನೋಡಬೇಕು ಅನಿಸ್ತು, ನೋಡಿದೆ. ಪೂಜೆ ಎಲ್ಲ ಮುಗಿಸಿ ನಾವು ಹೊರಟ್ವಿ ಮನೆಗೆ. ಮತ್ತು
ದಿಯಾ ಬೇಬಿ, ದಿಯಾ.
ನನ್ನ ಮಗಳು ಹಾಯ್ ಮಾಡಿ ಅಂದ ತಕ್ಷಣ ಹಾಯ್ ಮಾಡ್ತಾಳೆ. ನನಗೆ ಅದು ಒಂದು ಖುಷಿ. ಅವಳಿಗೆ ಮೂಡಿದ್ರೆ ನಾವು ಏನೇನು ಹೇಳ್ತೀವೋ ಅದನ್ನೆಲ್ಲ ಮಾಡ್ತಾಳೆ, ಮೂಡಿಲ್ಲ ಅಂದರೆ ಮುಗೀತು, ನಾವು ಏನಂದರೂ ಅವಳು ನಮ್ಮ ಮಾತೇ ಕೇಳಲ್ಲ. ಮನೆಗೆ ಬಂದ್ವಿ. ಮನೆಗೆ ಬಂದು ತಿಂಡಿಗೆ ಅಣ್ಣಂಗೆ ತಿಂಡಿ ಹಾಕ್ಕೊಟ್ಟು, ನಮ್ಮ ಮಾವನಿಗೆ ಮತ್ತು ನಮ್ಮ ಅತ್ತೆಗೆಲ್ಲ ತಿಂಡಿ ಹಾಕ್ಬಿಟ್ಟು ಇವಾಗ ನಾನು ಹಾಕ್ಕೊಂಡೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ತಿಂತಾಯಿದ್ವಿ. ಬಿಸಿಲು ಬೇರೆ ಇದೆ.
ಆಗ್ತದೆ. ಹಾಗಾಗಿ ದೋಸೆನೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು. ಎಷ್ಟೋ ಮನೇಲಿ ಹೀಗೇನೋ, ನಮ್ಮ ಮನೇಲಿ ಹೀಗೇನೋ ಗೊತ್ತಿಲ್ಲ, ದೋಸೆ ಮಾಡುವಾಗ ಈ ಫಸ್ಟು ಸ್ಟಾರ್ಟಿಂಗ್ ಮಾಡಿದ ಎಂಡಲ್ಲೂ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ನಾನು ಮಾಡ್ಕೊಳ್ಳುವಾಗ ಅದು ಹೆಂಗೆ ಬಂದಿರುತ್ತೆ ಅಂದರೆ ಅನ್ಈಟಾಗಿ ಹೋಗಿರುತ್ತೆ ದೋಸೆ, ಯಾಕಂತ ಗೊತ್ತಿಲ್ಲ. ಬಟ್ ಅದರಲ್ಲೂ ಬಿಡಲ್ಲ ನಾನು, ನೀಟಾಗಿ ಹಾಕ್ಕೊಂಡೇ ತಿಂತೀನಿ. ಎರಡು ದೋಸೆ ತಿಂದರೂ ನೀಟಾಗಿ ಹಾಕ್ಕೊಂಡು ತಿಂತೀನಿ. ಹಾಗೆ ನಮ್ಮ ಪಕ್ಕದ ಮನೆ ಪಾಪು ಬೇರೆ ಬಂತು. ನಮ್ಮ ಮನೇಲಿತ್ತು ಅನಿಸುತ್ತೆ, ಸ್ಕೂಲ್ಗೆ ಹೋಗಿಲ್ಲ ಅನಿಸುತ್ತೆ ಏನೋ ಗೊತ್ತಿಲ್ಲ, ಬಂತು. ಆ ಪಾಪು ಹತ್ರ ಮಾತಾಡ್ತಾ ಮಾತಾಡ್ತಾ ಟಿಫನ್ ತಿಂತಾಯಿದ್ದೀನಿ. ನನ್ನ ಮಗಳು ನಾವು ತಿಂಡಿ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ನಂದರೆ ಮುಗೀತು, ಎಲ್ಲ ತಟ್ಟೆಲೂ ಕೈ ಹಾಕಿ ಹಾಕಿ ಎಳ್ದಾಡಿ ಚೆಲ್ಲಿ ಎಲ್ಲ ಮಾಡ್ತಿರ್ತಾಳೆ. ಆದರೂ ಏನೂ ಮಾಡೋಕ್ಕಾಗಲ್ಲ ಆಗಲ್ಲ ಅಲ್ವಾ, ನಮ್ಮ ಚಿಕ್ಕ ಪಾಪು ಅಲ್ವಾ ಅದು ನಮ್ಮ ಮನೇಲಿ. ಹಾಗಾಗಿ ರೂಮ್ಗೂ ಹಾಲ್ಗೂ ಸುಮ್ಮನೆ ಓಡಾಡ್ತಾನೇ ಇದ್ದಾಳೆ. ಅಪ್ಪ ಪಕ್ಕದ ಮನೆ ಪಾಪುಗೆ ಧನ್ಯ ಅಂತ ಹೆಸರು ಹೇಳ್ಬಿಟ್ಟು ಬೇರೆ ಕರೀತಾಳೆ ಇವಳು, ಇಷ್ಟಿದ್ದಾಳೆ 1 ಇಯರ್ ಬೇಬಿ. ಹಾಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಸೊಪ್ಪು ಸಾಂಬಾರು ಮಾಡಿಟ್ಟು ಹೋಗ್ಬಿಡೋಣ ಅಂತ ಇನ್ನು ಉಳ್ದಿದ್ದು ನಮ್ಮ ಅತ್ತೆ ಮಾಡ್ಕೊಳ್ತಾರೆ ಅಂದು ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಸೊಪ್ಪೆಲ್ಲ ಕಟ್ ಮಾಡಿ ನೀಟಾಗಿ ಇಟ್ಟಿದ್ರು ಆಲ್ರೆಡಿ. ಅದನ್ನು ಚೆನ್ನಾಗಿ ತೊಳ್ಕೊಂಡೆ. ನಮ್ಮ ದಾವಣಗೆರೆ ಸ್ಟೈಲ್ ಅಂದರೆ ನಾನು ಮಾಡೋ ಸ್ಟೈಲು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಸೊಪ್ಪು ಸಾಂಬಾರು, ಬಟ್ ಟೇಸ್ಟಿಯಾಗಿರುತ್ತೆ. ಗ್ರೀನ್ ಥರ ಮಾಡ್ತಾರೆ ಒಬ್ಬರು, ರೆಡ್ಡು ಖಾರದ ಪುಡಿ ಹಾಕಿ ಮಾಡ್ತಾರೆ. ಎರಡೂ ಮಾಡ್ತೀನಿ. ಇವತ್ತು ನಾನು ಖಾರದ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಫಸ್ಟು ಬೇಳೆನ ಚೆನ್ನಾಗಿ ತೊಳ್ಕೊಂಬಿಡೋಣ. ಮತ್ತು ಸೊಪ್ಪು ಕೂಡ ಆಲ್ರೆಡಿ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಬೇಳೆ ಚೆನ್ನಾಗಿ ತೊಳೆದು ಸೊಪ್ಪು ತೊಳೆದಿರೋ ಕುಕ್ಕರಲ್ಲಿ ಸೊಪ್ಪು ಹಾಕ್ಬಿಟ್ಟು ಮತ್ತು ಬೇಳೆನ ಹಾಕ್ತಾಯಿದ್ದೀನಿ ನೋಡಿ. ನನಗೆ ಅಡುಗೆ ಮಾಡಬೇಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ ನನ್ನ ಮಗಳಿರೋದ್ರಿಂದ ಸ್ವಲ್ಪ ಲೇಜಿ ಮಾಡ್ತೀನಿ. ಲೇಜಿ ಮಾಡಿದರೂ ಮಾಡಲೇಬೇಕಾಗ್ತದೆ. ಬೇಳೆ ಹಾಕ್ಬಿಟ್ಟು ಅದಕ್ಕೆ ಒಂದೆರಡು ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ, ಮತ್ತು ಟೊಮೊಟೊ, ಮತ್ತು ಉಪ್ಪು, ಮತ್ತು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ. ಮನೇಲೇ ಮಾಡಿರೋಂಥ ಸಾಂಬಾರು ಪುಡಿ ಇದು. ಖಾರದ ಪುಡಿನೂ ಕೂಡ ನಾವು ಮನೇಲೇ ಮಾಡೋದು. ಅದನ್ನೆರಡು ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಕೂಡ ಹೌದು, ಒಂದು ಸ್ಪೂನ್ ಹಾಕ್ತೀನಿ ಅಷ್ಟೇ.
ಅದೆಲ್ಲ ಹಾಕಿ ಒಂದು 2ರಿಂದ 3 ಲೋಟ ನೀರು, ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಬೇಯಲಿಕ್ಕೆ. ನಾನೊಂದು 2 ಸ್ಪೂ 2-3 ಲೋಟ ಹಾಕಿದ್ದೀನಿ ನೀರನ್ನ. ಅದಕ್ಕೊಂಚೂರು ಎಣ್ಣೆ ಹಾಕ್ತಾಯಿದ್ದೀನಿ, ನೀಟಾಗಿ ಬೇಯುತ್ತೆ. ಹಾಗಾಗಿ ಎಣ್ಣೆ ಹಾಕಿ ಕುಕ್ಕರ್ ಲಿಪ್ನ ಕ್ಲೋಸ್ ಮಾಡಿ ಗ್ಯಾಸ್ ಮೇಲಿಟ್ಟರೆ 2 ವಿಷಲ್ ಮಿನಿಮಮ್ ನಾನು 2 ವಿಷಲ್ ಹೊಡೆಸ್ತೀನಿ ಅದನ್ನು. 2 ವಿಷಲ್ ಹೊಡೆಸಿದ್ರೆ ಒಗ್ಗರಣೆ ಅದಕ್ಕೆ ಬೆಂದಮೇಲೆ ಒಗ್ಗರಣೆ ಕೊಟ್ಟರೆ ಮುಗೀತು. ನಾನು ಸಿಟಿಗೆ ಹೋಗಬೇಕಿತ್ತು ಅಂತ ನಿಮಗೆ ಆವಾಗಲೇ ಹೇಳಿದ್ದೆ ಅಲ್ವಾ, ಹಾಗೆ ಹೊರಟ್ವಿ ನಾವು. ಇವತ್ತು ನಾನು ಒಂದು ಹೊಸ ಫೋನ್ ತೊಗೋಬೇಕಿತ್ತು. ಯಾಕಂದರೆ ನನ್ನ ಮಗಳು ನನಗೆ ಫೋನ್ ನೋಡೋಕ್ಕೆ ಬಿಡ್ತಿರಲಿಲ್ಲ, ನಾನು ಕೆಲಸ ಮಾಡೋಕ್ಕೂ ಬಿಡ್ತಿರಲಿಲ್ಲ. ಹಾಗಾಗಿ ನಾವೊಂದು ಹೊಸ ಫೋನ್ ತೊಗೊಳ್ಳೋಣ. ಸಂಕ್ರಾಂತಿ ಕೂಡ ಆಫರ್ ಕೂಡ ಇತ್ತು ಆ ಪೂರ್ವಿಕಾ ಮೊಬೈಲ್ ಅವ್ರ ಕಡೆಯಿಂದ. ಹಾಗಾಗಿ ನಾವು ಅಲ್ಲಿಗೆ ಹೊರಟ್ವಿ. ರೆಸ್ಪಾನ್ಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು, ನನಗೆ ತುಂಬ ಇಷ್ಟ ಆಯಿತು. ನನ್ನ ಮಗಳು ನೋಡಿ, ನನ್ನ ಮಗಳ ಟೋಪಿ ತುಂಬ ಜನ ಲೈಕ್ ಮಾಡಿದ್ದಾರೆ, ತುಂಬ ಜನ ಕಮೆಂಟ್ ಕೂಡ ಮಾಡಿದ್ದಾರೆ, ತುಂಬ thanks. Poorvika mobile ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು.
ಇದು ಚೆನ್ನಾಗಿದೆಯಾ ಇದು?
ನಾವು ನೋಡಿದ ಮೊಬೈಲು V40e Vivo ಕಡೆಯಿಂದ.
ಈ ಫೋನ್ ಚೆನ್ನಾಗಿದೆಯಾ ಮಧು? ತಗೊಳ್ಳೋಣ್ರಾ?
ಕ್ಯಾಮ್ರಾ ಮಾತ್ರ ತುಂಬ ಚೆನ್ನಾಗಿತ್ತು.
ತಗೊಳ್ಳೋಣ
ನಾವು ಹಾಗಾಗಿ ಆ ಪರ್ಪಸ್ ಮೇಲೆ ನಾನು ಆ ಮೊಬೈಲ್ ನೋಡಿದ್ದು.
ಇದೆಯಾ ಬೇಬಿ?
ನನ್ನ ಮಗಳು ಮಾತ್ರ ಮೊಬೈಲ್ ಅಂಗಡೀಲಿ ಅವಳನ್ನ ಹಿಡಿಯೋಕೆ ಆಗಲಿಲ್ಲ.
ಚೆನ್ನಾಗಿದೆಯಲ್ಲ?
ಯಾಕಾದರೂ ಅವಳನ್ನ ಕರ್ಕೊಂಡು ಹೋದ್ವು ಅಂತ ಯೋಚನೆ ಮಾಡ್ತಾಯಿದ್ವಿ. ಅವರಪ್ಪ ಇರೋದ್ರಿಂದ ಎಷ್ಟೋ ಮೇಂಟೈನ್ ಆಯಿತು. ಅವ್ರು ಮೊಬೈಲ್ ತೋರಿಸ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಫೋಟೋ ಬೇರೆ ತೆಕ್ಕೊಂಡು ನೋಡ್ತಾ ಇದ್ದಾರೆ ಹೇಗೆ ಬರ್ತದೆ ಏನು ಅಂತ. ಇವತ್ತು ಸಹ ಈ ಸಂಕ್ರಾಂತಿಗೆ ತುಂಬ ಆಫರ್ಸ್ ಇತ್ತು, ಮತ್ತು ಎಕ್ಸ್ಚೇಂಜ್ ಆಫರ್ಸ್ ಕೂಡ ಇತ್ತು, ಮತ್ತು ಗಿಫ್ಟ್ ಕಾರ್ಡ್ಸ್ ಕೂಡ ಇತ್ತು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು. ನೋಡಿ, ನನ್ನ ಮಗಳು ಮೊಬೈಲ್ ಶಾಪ್ ಒಳಗಡೆ ಅವ್ರು ಇಂಡೋರಲ್ಲಿ ಹೋಗಿ ಅವ್ರಿಗೆಲ್ಲ ಭಯ ಇರಲಿ ಬಿಡಿ ಮೇಡಮ್ ಅಂತ ಹೇಳ್ತಾಯಿದ್ರು ಪಾಪ. ಆದರೂ ಮೊಬೈಲ್ ಏನಾದರೂ ಬೀಳಿಸಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡ್ಬಿಟ್ಟೆ. ಅದು ಇದು ಓಪೋ ಅದು ಇದು ಅಂತ ನೋಡ್ತಾ V40eನೇ ಸೆಲೆಕ್ಟ್ ಮಾಡಿದ್ವಿ. ಓಪನ್ ಕೂಡ ಮಾಡಿದ್ವಿ, ತುಂಬ ಚೆನ್ನಾಗಿದೆ ಫೋನು. ಡೆಲಿವರಿ ಕೂಡ ಕೊಟ್ಟರು, ತುಂಬ ಖುಷಿ ಆಯಿತು. ಅಲ್ಲಿಂದ ನಾವು ಸೀದಾ ಬಂದಿದ್ದೆ AVK college road. ಅಲ್ಲಿ ಬಂದು ಸ್ಕ್ರೀನ್ ಗಾರ್ಡ್ ಬಂದ್ಬಿಟ್ಟು ಅಲ್ಲೇ ಇದೆ ಅಂತ ಹೇಳಿದ್ರು. ನನ್ನ ಮಗಳು ಕಡಲೆ ಗಿಡ ನೋಡಿದ್ಲು, ಬೇಕೇ ಬೇಕು ಅಂತ ಇದು ಮಾಡ್ತಾಯಿದ್ಲು. ತೊಗೊಂಡ್ವಿ. ಅದು ತೊಗೊಂಡು ಮನೆಗೆ ಬಂದ್ವಿ. ನೋಡಿ, ನಮ್ಮ ಮನೆ ಹತ್ರ ಮಂಕಿ ಬಂದಿದೆ. ಅದು ಏನು ಟಾರ್ಚರ್ ಕೊಡುತ್ತೆ ಅಂದರೆ ನಮ್ಮ ನೋಡಿದ್ರೆ ಸಾಕು ಹಾಂ ಅಂತ ಬಾಯಿ ತೆಗೆದ್ಬಿಡುತ್ತೆ. ಅದು ನೋಡಿ ನಮ್ಗೆ ಯಾವಾಗಲೂ ಹಿಂದೆ ಮುಂದೆ ಡೋರ್ ಕ್ಲೋಸ್ ಮಾಡಿಬಿಡ್ತೀವಿ ಅದು ನೋಡಿದ ತಕ್ಷಣ. ಅದು ನೋಡಲಿಕ್ಕೂ ಸ್ವಲ್ಪ ಡಿಫ್ರೆಂಟಾಗಿದೆ. ಅದು ನೋಡಿ ಹೇಗೆ ಮಾಡ್ತಿದೆ, ವೀಡಿಯೋ ಮಾಡಿದ್ದೀನಿ ನಾನು. ಅದನ್ನು ನೋಡಿ ನನ್ನ ಮಗಳು ಕೇಳ್ತೀರಾ, ನಾನು ಸಾಕು ಮುಷ್ಯ ಬಂತು ಅಂದರೆ ಮುಗೀತು, ನನ್ನ ಮಗಳು ಊಟ ತಿಂದಳು ಅಂತಲೇ. ಇವತ್ತಿನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Thank.